ದೇವರೇ, ಏನಿದ್ದ ನನ್ನ ಜೀವನ ಏನಾಗಿ ಹೋಯ್ತಪ್ಪ. ಹಗಲ ಕಂಡ ಬಾವಿಯಲ್ಲಿ ರಾತ್ರಿ ಬಿದ್ದಂತಾಯ್ತು ನನ್ನ ಬದುಕು. ನನ್ನ ಗೆಳೆಯ ಧರ್ಮ ಮಗಳ ಸತ್ತರು ಕೂಡ ಮದುವೆ ಹಂದರದಲ್ಲಿ ನಗು ನಗುತ್ತಾ ನನ್ನ ಮಗಳಿಗೆ ಮದುವೆ ಇಷ್ಟ ಇದ್ದಿದ್ದಿಲ್ಲ, ಆಕಿನಾಗಿ ಸತ್ತಳಂತ ಧೈರ್ಯದಿಂದ ಹೇಳಿದಲ್ಲ. ಅವನ ಆತ್ಮಧೈರ್ಯಕ್ಕೆ ನಾನು ಮೆಚ್ಚಲೇಬೇಕು. ಕೇಳಿದ ದನರ, ನನ್ನ ಮಗಳ ಸಾವಿಗೆ ಕಾರಣವಾದ ನಿನ್ನ ಮಗನಿಗೆ ಯಾವ ಶಿಕ್ಷೆ ಕೊಡ್ತೀರಿ? ಇಲ್ಲ, ಅನಿವಾರ್ಯ, ಇದು ಅನಿವಾರ್ಯ. ಧರ್ಮ ಕಂಜಿ ಮಗನ ಮಮಕಾರಕ್ಕಾಗಿ ಸತ್ಯಕ್ಕೆ ಮೋಸ ಮಾಡಲ್ಲ. ಧರ್ಮಕ್ಕೆ ತಲೆಬಾಗಿ ಮಗನಿಗೆ ಶಿಕ್ಷೆ ಕೊಡಲ್ಲ. ನಾ ಏನ್ ಮಾಡಿ?
ಅಲ್ಲ, ಸತ್ತು ಹೋದ ರುದ್ರನ ಮಗಳ ಸ್ಥಿತಿಯಲ್ಲಿ ಈ ರೀತಿ ಉಪವಾಸಿದ್ರೆ ಸತ್ತು ಹೋದ ರುದ್ರನ ಮಗಳು ಮರಳು ಬರಳು ನೋಡಿ, ಮೂರು ದಿನದಿಂದ ಹೊಟ್ಟೆಗೆ ಊಟ ಇಲ್ಲ, ಉಪಹಾರ ಇಲ್ಲ, ಉಪವಾಸ ಇದ್ದೀರಿ ನೋಡಿ. ಈ ಹಾಲಾದ್ರೂ ಕುಡಿ ಅಂದ್ರೆ
ಸಾವಿತ್ರಿ, ಇವತ್ತೊಂದು ಮಾತು ಕೇಳ್ತಾ ನಡೆಸಿಕೊಡ್ತೀಯ?
ಒಂದ್ಯಾಕ್ರಿ ಹತ್ತು ಮಾತು ಹೇಳಿ ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ.
ಸತಿಗೆ ಪತಿ ಎಂದರೆ ಏನು?
ಸತಿಗೆ ಪತಿ ಅಂದ್ರೆ ತಾಳಿ ಕಟ್ಟಿದ ದೇವರು.
ಗಂಡನ ಆಜ್ಞೆ ಪಾಲಿಸಬೇಕಾದ ಹೆಂಡತಿಯಾದ ತನ್ನ ಕರ್ತವ್ಯ ನಿಜ ತಾನೆ?
ಹೌದ್ರಿ, ತಾಳಿ ಕಟ್ಟಿದ ಗಂಡನ ಆಜ್ಞೆಯನ್ನು ಪಾಲಿಸುವುದು ಹೆಂಡತಿ ಧರ್ಮ, ಅದು ಅವಳ ಆದ್ಯ ಕರ್ತವ್ಯ ಕೂಡ.
ಒಂದು ವೇಳೆ ಪತಿ ಆಜ್ಞೆನ ಮೀರಿದ ಹೆಣ್ಣು
ಅವಳು ಸತಿ ಅಲ್ಲ, ಪತಿಗೆ ದ್ರೋಹ ಮಾಡೋದು ರೀತಿ ಅವಳು.
ಮಾಧವಿ, ಇವತ್ತ ಹಾಲನ್ನ ಕುಡಿಬೇಕಾದ್ರೆ ಸತ್ಯವಾಗಿ ನಿನ್ನ ಗಂಡನ ಆಜ್ಞೆ ನಡೆಸಿಕೊಡ್ತೀಯ?
ಹೇಳಿ, ಖಂಡಿತವಾಗ್ಲೂ ನಡೆಸಿಕೊಡ್ತೀನಿ. ಅದೇನಂತ ಹೇಳಿ.
ನನ್ನ.